ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಮ್ಯಾಗ ಆಗೈತಿ, ಈಗ ಸ್ಟಾರ್ಟ್ ಮಾಡಕ್ಕಂತೀನಿ. ಮೊದಲು ಎಲ್ಲ ನನ್ನ ಬ್ಯೂಟಿಫುಲ್ ವ್ಯೂವರ್ಸ್ಗೆ ಗುಡ್ ಮಾರ್ನಿಂಗ್. ಇನ್ನು ಸಿಕ್ಸ್ ಓ ಕ್ಲಾಕ್ ಆಗಿದ್ದಿಲ್ಲ, ಸೊ ಆಗನ ಎದ್ದು ಮಕ್ಕಳನ್ನು ಈಗ ಎಬ್ಬಿಸ್ಕೊಂಡು ಹಾಸಿಗೆ ಎಲ್ಲ ಮಡಚ್ಕೊಂಡು ಕೆಳಗೆ ಈಗ ಕರ್ಕೊಂಡು ಬಂದೀನಿ. ನಾನು ಈಗ ಫ್ರೆಶ್ ಅಪ್ ಅದು ಆಗಿ ಅರ್ವಿನು ಈಗ ಫ್ರೆಶ್ ಅಪ್ ಮಾಡಿಸಿ ಅವಾಗ ಈಗ ಊಟ ಮಾಡ್ಸಕ್ಕಂತೀನಿ ಎದ್ದ ಕೂಡಲೇ. ಯಾಕಂತಂದ್ರೆ ಇವತ್ತು ನಾವು ಬೆಳಗಾವಿಗೆ ಹೋಗಾಕಂತೀವಿ, back to Belgaum. So ಅದ್ರ ಸಲುವಾಗಿನ ಬೆಳಗ್ಗೆನೇ ಎದ್ದು ಮಕ್ಕಳನ್ನು ಈಗ ಎಬ್ಬಿಸ್ಕೊಂಡು ಅವ್ರನ್ನೂ ಫ್ರೆಶ್ ಅಪ್ ಮಾಡಿಸಿ, ಸೊ ಅವ್ರಿಗೆ ಈಗ ಹೊಟ್ಟೆಗೆ ಏನಾದರೂ ಹಾಕಿಸಿ ಕರ್ಕೊಂಡು ಹೋಗ್ಬೇಕಲ್ಲ, ಇಲ್ಲ ಅಂತಂದ್ರೆ ಬಸ್ ಒಳಗೆ ಹೊಟ್ಟೆ ಹಶು ಆಗುತ್ತಾ ಅಂತಾರ. ಸೊ ಅಕ್ಕನೂ ಈಗ ನೋಡ್ರಿ ರೊಟ್ಟಿ ಮಾಡಕ್ಕಂತಾಳ.
ಇಸ್ಕೊಂಡ್ರಿ ಗೊಂಬಿ?
ನೀ ಹೇಳ್ತೀಯ ಬಿಡ್ಬಾರ್ದು ನಿಮ್ಮ ಅಣ್ಣನಂತ.
ಹ್ಮ್ ಹೌದಾ? ನಾ ಎಲ್ಲೇ ನೀನಿ ನಾ ಹೇಳೇ ಇಲ್ಲ, ನಿನ್ ಭ್ರಮೆ ಅದು ಬರೀ.
ಏನ್ ಭ್ರಮೆ?
ಕೊಟ್ಟೆಲ್ಲಪ್ಪ ದೊಡ್ಡ ಮನಸ್ಸು ಮಾಡಿ ಏನೋ ಹೊಳೆ. ಹಾ ಗೊಂಬೆ ಕೊಟ್ಟು ಈಗ ಏನ್ ಜೀವದ ಜೀವ ಸಮಾಧಾನ ಇಲ್ಲ ಅನ್ಸುತ್ತ ಅವಲ್ಲ
ಯಾರಿಗೆ?
ನಿನಗ. ಹೊಳೆ ಕೊಟ್ಟಿ ಹೆಂಗದವಪ್ಪ? ಆನೈತ ತಲೆ ಬಚ್ಕೊಂಡ್ ನಡಿ ಏನೈತ? ಹ್ಮ್ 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 ಬ್ಯಾಗ್ನ ಇಟ್ಕೋ, ತಲೆ ಬಚ್ಕೊಂಡ್ ನಡಿ.
ಎರಡ್ ಸೇರ್ ನಿನಗ,
ನಾಲ್ಕು ಸೇರ್, ಎರಡ್ ಸೇರ್ ಅದು ಬಿಟ್ಟು ಏ ಸೇರಿಂದ ಅದು
ನಾಲ್ಕು ಸೇರ್ ನಿನಗ.
ನಾಲ್ಕು ಸೇರಿಂದ ಅದ್ರಾಗ ತುಂಬಿಸ್ಬಿಟ್ರಿ ನಾ ಇದಕ್ಕೇನಂತಾರ?
ಹ್ಮ್ ರೈತರ ಮಗ ಹೌದಲ್ಲ?
ಅದ್ರ ಜೋಳ ತುಂಬಿಸಿರಲ್ಲ, ಅದಕ್ಕೇನಂತಾರ? ಏ ನಂಗೆ ಹೆಸರು ಗೊತ್ತಿಲ್ಲ, ಗೊತ್ತಿಲ್ಲ ನಿನ್ನ ಕೇಳ್ತಿದ್ದೆ. ನೀವ್ ಇಲ್ಲೇ ಇದ್ರಿ ಯಾವ್ಯಾವಕ್ಕ ಏನಂತರ ಅನ್ನೋದು ಗೊತ್ತಿರ್ತತಿ.
ಬರ್ಕ ಬರ್ಕ ಬರ್ಕ.
ಬರ್ಕ ತಡಿ, ಇದು ಮೊದಲು ಇದ್ದಿದ್ದಿಲ್ಲ, ಈಗ ಬಂದೈತಿ ಇದು. ಫಸ್ಟ್ ಇದ್ದಿದ್ದಿಲ್ಲ ಇದು, ನಾವ್ ಸಣ್ಣಾರಿದ್ದಾಗ.
ಎಂಟು ವರ್ಷ ಆತು, ಎಂಟು ವರ್ಷ ಆತು.
ಹ್ಮ್ ನಾವ್ ಸಣ್ಣಾರಿದ್ದಾಗ ಇದು ಇದ್ದಿದ್ದಿಲ್ಲ.
ಮತ್ತೆ ನಾವು ಸಣ್ಣವ್ರು ಇದ್ದಾಗ ಬಂದಿತ್ತ ಅನ್ನೋದು.
ಹಾ ನೀ ಇಲ್ಲೇ ಅದಿ ಇಲ್ಲ?
ಮತ್ತೆ ನೀವ ನೀವು ಪಾಲಿನಾಗ ಪಾಲಿನಾಗ
ಹಾ ಇಲ್ಲ, ನಾ ಇಲ್ಲೇ ಅದಿ ನೋಡು. ಏಕ ಹೊಲ ನಾವ್ ಈಗ ಹಿಂಗ್ ಬಂದ್ ಹಿಂಗ್ ಎರಡು ದಿನ ಐದು ನಾಲ್ಕು ದಿನ ಹೋಗಿರ್ತೀವಿ.
ಅಲ್ಲ, ಪಾಲಿನಾಗ ಅದರಿ, ಪಾಲಿನಾಗ ಅದರಿ.
ಹಾ ಹ್ಮ್
ಅವ್ರ ಕಡೆ ಅಕ್ಕಿನ?
ಏನಂತ ಮತ್ ನಮ್ ಕಡೆ ಹಾಕಿ.
ಯಾರ ಕಡೆ ಅಕ್ಕಿ?
ಇಬ್ರ ಕಡೆ.
ಈಗ ಇಬ್ರು ಕಡೆ ಮಾಡ್ತೀನಿ.
ಹೌದು
ಸಾಕ?
ಏಸದ ಇವ ಇವ ಸಾಕ್ ಬಾ ಹಾಕ್ಬಿಡಿ ಒಂದ್ ಇಪ್ಪತ್ತು ಸೇರ್ ಅಷ್ಟ. ಎಷ್ಟು ಇಪ್ಪತ್ತು ಸೇರ್ ಅದಾವ ನಾವು?
ಹ್ಮ್ ಬೇಕಾ?
ಹದಿನೈದು ಹಾಕವನ, ಇನ್ನೊಂದ್ ಐದು ಇನ್ನೊಂದ್ ಐದು ಹಾಕ, ಹದಿನೈದು ಹಿಂಗ ಹಾಕವನ
ಎಷ್ಟಕ್ಕೂ ಹೆಚ್ಚಾದ್ರ
ಸಾಕ.
ಮೂವತ್ತರ ಜನ ಬಂದವು.
ಮಾವ
ಹ್ಮ್
ಒಂದು ಇಪ್ಪತ್ತು ಇಪ್ಪತ್ತೈದು ಸೇರ್ನಷ್ಟು ನಮ್ಮ ರಾಮಣ್ಣ ಜೋಳ ತುಂಬಿಸಿ ಕೊಟ್ಟ ನೋಡ್ರಿ. ಒಂದು ಚೀಲಕ್ಕೆ ಹಾಕಿ ಒಂದು ಸ್ವಲ್ಪ ಜೋಳ ತೊಗೊಂಡು ಹೋದ್ರಾಯ್ತು ಹೋಗುವಾಗ ಅಂತೇಳಿ.
ಕೂಲ ಎಲ್ಲ ತೊಡಕ್ ಮಾಡ್ಕೊಂಡ್ ನೋಡು ಈ ಸಲ.
ಯಾರು ನಾನು ಒಳ್ಳೇದು.
ಹ್ಞೂ
ಇದನ್ನ ಇನ್ನ ಕಟ್ಟಿಬಿಡು ವಾಜಿ.
ಸಣ್ಣಂದದ.
ಇಲ್ಲಿ ಬಾ, ಇನ್ನ ಯಾಕೆ
ಅದು ರೆಡ್ ಕಲರ್ ಕ್ಲಿಪ್.
ಹ್ಮ್ ಲಾಸ್ಟ್ ಟಚ್ ಮಾಡ್ಬಿಡ್ರಿ, ಮುದ್ದಾಡ್ಬಿಡ್ರಿ ಲಾಸ್ಟ್.
ಕೊಡ್ರಿ.
ಹ್ಮ್ ವೈಟ್ ಕಲರ್, ವೈಟ್ ಕಲರ್ ಅವಂದವು ಅಲ್ಲ ರೀ. ಹಾ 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 ಹಾ
ಸಿಕ್ಕ ಕೇಳಿ ನಾವು.
ಮಮ್ಮಿ, ನೀ ತಗೋಲ್ಲ.
ಇಷ್ಟು ಕ್ಯೂಟ್ ಕ್ಯೂಟ್ ಆಗಿರೋ ಅಡ್ಮರಿಗಳನ್ನ ನೋಡಿದ್ರೆ ಯಾರಿಗೆ ತನ ಹೊತ್ಕೋಬೇಕು, ಮುದ್ದಾಡಬೇಕು ಅಂಥೇಳಿ ಅನ್ಸಂಗಿಲ್ಲ ಹೇಳ್ರಿ. ಅಂಥ ದೊಡ್ಡೋರ್ಗೆನ ಹೊತ್ಕೋಬೇಕು, ಮುದ್ದಾಡಬೇಕು ಅಂಥೇಳಿ ಅನ್ಸತ್ತೆ. ಇನ್ನು ಮಕ್ಕಳು ಕೇಳಬೇಕಾ? ಸೊ ಅವ್ರ ಜೊತೆ ಅಂತೂ ಫುಲ್ಲು ಆಟನ ಆಟ ಎರಡು ದಿನ.
ಅನಿತೊಂದು ಹಿಡ್ಕೊಂತಾಳ ಅಂತ ಕೊಡು.
ಏ, ಕೊಡಂಗಿಲ್ಲ.
ನೋಡ್ ನೋಡ್, ಬಿಡ್ತಾ ನೋಡ್.
ಏನ ಮರಿ ಗಂಟು ಬಿಟ್ಟು ಅಂತೇಳಿ.
ಹಾ ಹಾ ಆತ, ಹಿಡ್ಕೊಂಡು ಸಮಾಧಾನ ಆತು.
ಕುಂದ್ರಸ್ಕೊತಾನೆ
ಹ್ಮ್
ಹೋಯ್ ಇದ್ರಾಗ ಗಾಡಿ ಐತಿ, ಒಂದು ಹೋಗ್ರಿ ಅಲ್ಲೇ ಗಪ್ಪ ಮಾಡ್ಕೊರಿ.
ಹುಚ್ಚು ಆಯ್ತು. ಹೊಲಸ್ ಹೊಲಸ್ ಪ್ಯಾಂಟ್ ಹೊಲಸ್ ಮಾಡ್ಕೊಂಡ್ಲ. ಏನ್ ಕೊಟ್ಲು? ಚಕ್ಕ ಕೊಟ್ಲು. ಕಿಸಬೇಕು.
ಅಲ್ಲೇ ನಾಡ್ತೀರಿ, ಬಿಡ್ತೀರಿ.
ಅಲ್ಲೇನ್ ಆಡಂಗಿಲ್ಲ ಎಲ್ ಟೈಮ್.
ಆಟ ಆಡ್ತೇವ್.
ಹಾ, ಏ ಕಾಲ್ ಕೊಡು.
ಅಂತ ಕೇಳಿರೇನು?
ಶಿವ ಶಿವ, ಚಂದ ಕಸ ಅಲ್ಲಿ ಕಲಿ. ಹ್ಞೂ, ಹಠ ಮಾಡಬೇಡ.
ದೊಡ್ಡಮ್ಮನ ಕರೀರಿ.
ಹ್ಞೂ.
ಅವ್ ಅವಕ್ ಇವತ್ತು ಫ್ರೀಡಮ್ ಸಿಕ್ತ.
ಕಾಲ್ ಕೊಡು.
ಶಿವ ಶಿವ ಶಿವ.
ಅಲ್ಲಿ ಮತ್ತೆ ನಾಳೆ ಯಾರನ್ನ ಆಡ್ತಾರ ಅಂದ್ಬಿಟ್ರೆ ಮತ್ತೆ ವಾಯಿ ಬರುದು ನೋಡು.
ಊರಿಂದ ನಾವು ರಿಟರ್ನ್ ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ನಮ್ಮ ಮನೆ ಒಳಗೆ ಎಲ್ಲ ಹಿರಿಯರ ಕಾಲಿಗೂ ನಮಸ್ಕಾರ ಮಾಡಿಕೊಂಡು ಹೋಗುವಂತಹ ಪದ್ಧತಿ ಐತಿ. ಸೊ ನಿಮಗೆಲ್ಲರಿಗೂ ಗೊತ್ತಿರ್ತೈತಿ ಅಂಥೇಳಿ ಅಂದ್ಕೊಂಡಿನಿ. ಆಶೀರ್ವಾದ ತೊಗೊಂಡು ಈಗ ಹೊರಟ್ವಿ ನೋಡ್ರಿ.
ನಿಂದ ಗೊಂಬೆಲ್ಲ ಎಲ್ಲಿ ತರ್ವಿ? ಎಲ್ಲಿಟ್ಟಿ ನಿನ್ ಗೊಂಬಿ? ಬ್ಯಾಗ್ನ ಇಟ್ಟೇನ?
ಹಾ.
ನಿಂದ ಅನ್ವಿತ
ಎತ್ತರ ಇರ್ಬೇಕು.
ಎಲ್ಲೈತಿ?
ಬ್ಯಾಗ್ ಒಳಗಂತ.
ಹ್ಞೂ, ಮತ್ತೆ ಎಲ್ಲಿ ಇಟ್ಕೊ?
Purple colour.
Packet ಒಳಗೆ ಇಟ್ಕೊಂಡೇನ? ಹಾಂ,
ಪಾಕೆಟ್ ಅಲ್ಲ, ಪರ್ಪಲ್ ಪರ್ಪಲ್ ಕಲರ್ ಬ್ಯಾಗ್ ಒಳಗಿಟ್ಟೇನೆ.
ಪರ್ಪಲ್ ಕಲರ್ ಬ್ಯಾಗ್ ಯಾವುದು? ಇದು ಅದ್ರೊಳಗೆ ಇಟ್ಟಿ.
ಇಲ್ಲೇ ಅದ. ಹ್ಮ್.
ಬಾಗಲಕೋಟೆ ಬಸ್ ಈಗ ಬಂತು ನೋಡ್ರಿ. ಬಾಗಲಕೋಟೆ ಬಸ್ ಒಳಗದೇವಿ. ಅಲ್ಲಿಂದ ಈಗ ನೆಕ್ಸ್ಟು ಬೆಳಗಾವಿ ಕಡೆ ಜರ್ನಿ ಸ್ಟಾರ್ಟ್ ಆಗೈತಿ. ಸೊ ನೋಡ್ತಾ ಇರ್ಬೋದು, ಹೆಚ್ಚು ವ್ಲಾಗ್ ಎಲ್ಲ ಮಾಡೋಕ್ಕಾಗಲಿಲ್ಲ ಬಸ್ ಒಳಗೆ ಹೋಗ್ಬೇಕಾದ್ರೆ, ಸೀಟನ್ನು ಅಷ್ಟಾಗಿ ಸಿಕ್ಕಿರಲಿಲ್ಲ, ಹಾಗಾಗಿ. ಓಕೆ ಫ್ರೆಂಡ್ಸ್, ಈಗ ಮನೆಗೆ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ಮನೆಗೆ ಬಂದು ಒಂದು ಹತ್ತು ನಿಮಿಷ ಆಯಿತು. ಟೈಮ್ ನೋಡ್ರಿ ಹನ್ನೊಂದು ನಲ್ವತ್ತಾಗೈತಿ. ಸೊ ಈಗ ಮನೆಗೆ ಬಂದು ಮುಟ್ಟಿದ್ವಿ. ಇಲ್ಲಿ ಮನೆಗೆ ಬಿಟ್ಟಿದ್ದು ಒಂದು ಏಳು ಗಂಟೆಗೆನ ಬಿಟ್ಟಿದ್ವಿ. ಆಯಿತು, ಒಂದು ನಾಲ್ಕೂವರೆ ತಾಸು ಬೇಕಾಯ್ತು ಬೆಳಗಾವಿ ಬಂದು ರೀಚ್ ಆಗಕ್ಕೆ. ಬಂದ ಕೂಡಲೇ ಫಸ್ಟು ಅನ್ನಕ್ಕೆ ಇಟ್ಟಿನಿ. ಹಂಗೆ ಬರ್ತಾ ಮೊಸರು ಪ್ಯಾಕೆಟನ್ನ ತೊಗೊಂಬಂದೈತಿ. ಅನ್ವಿತನ ಹೊಟ್ಟೆ ನೋವು ಅನ್ನಕತ್ತಾಳ. ಹೊರಗೂ ಸಿಕ್ಕಾಪಟ್ಟೆ ಬಿಸಿಲು ಐತಲ್ಲ, ಮೊಸರು ಅನ್ನ ಅಕ್ಕಿ ಕೊಟ್ರೆ ಆಯಿತು ಅಂತೇಳಿ. ಸೊ ತಿನ್ನಕ್ಕೆ ಏನಾದ್ರು ತೊಗೊಂಬರ್ಬೇಕು ಹೋಗಿ. ಅನ್ನ ಮೊಸರು ಮತ್ತೆ ಅಡುಗೆ ಏನು ಮಾಡ್ಬೇಕು ಅನ್ನೋ ಗೊತ್ತಲ್ಲ, ಅನ್ನ ಸಾರು ಮಾಡ್ಬಿಡ್ತೀನಿ. ನಂಗೆ ಮಾಡೀನಿ, ಸಾರೆಲ್ಲ ಹಿಂಗೆ ಗೊಜ್ಜರ ಏನಾರ ಮಾಡ್ತೀನಿ. ಊರಿಂದ ಬರ್ತಾ ಬರ್ತಾ ಕಡುಬುನು ಕೊಟ್ಟು ಕಳ್ಸ್ಯಾರ. ಯಾರು ತಿನ್ನೋದಿಲ್ಲ ಇವನ್ನ ಇವರು. ನಾವು ನಾನು ಸಿಹಿ ಅಡುಗೆ ಯಾಕೆಲ್ಲ ತಿಂದ್ರೆ ಹಸ್ಬೆಂಡ್ ಅಷ್ಟ ತಿಂತಾರ. ಮತ್ತು ತಮ್ಮನ ಅವನು ಮುಟ್ಟಾದನೇ ಇಲ್ಲ. ನಾವಿನ್ನೂ ಒಂದು ಎರಡರ ತಿಂತೀವಿ, ತಮ್ಮ ಅಂಕಲ್ ಒಂದು ಟಚ್ ಮಾಡಂಗಿಲ್ಲ ಅಂತವನ್ನ.
ಚಿಕ್ಕಪ್ಪನು ಸಿಹಿ ಅಂದ್ರ ಗೋನ ಅಳಾಡ್ತಾನ.
ಹಾ, ಅವನು ಅವ್ರ ಚಿಕ್ಕಪ್ಪನು ಒಂದ್ ಸ್ವಲ್ಪನೂ ಸಿಹಿ ಅಂದ್ರ ಆಗಿ ಬರಂಗಿಲ್ಲ. ಸೊ ಅವನು ತಮ್ಮನು ಕಾಲೇಜ್ ಹೋಗ್ಯಾನ.
ಅವತ್ತು ಗುಲಾಬ್ ಜಾಮೂನ್ ಕೊಟ್ಟಿದ್ದಿಲ್ಲ, ಒಂದ್ ಇಟ್ಟ ಕೊಡ ನೋಡ, ಹಿಂಗ್ ಮಾಡ.
ಹ್ಮ್ ಹ್ಮ್ ಬಂಡೆಗಳು ಹಚ್ಬೇಕು. ಈಗ ಸ್ವಲ್ಪ ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡ್ಕೋಬೇಕು. ಎಷ್ಟಕ್ಕೊಂದು ಬಟ್ಟೆಗಳದಾವು. ಊರಿಗೆ ಹಾಕೊಂಡೋಗಿದ್ದು ಎಲ್ಲಾರು ಎರಡೆರಡು ಜೊತೆ ಬಟ್ಟೆ ಅದಾವು. ಮೊದಲೆಲ್ಲ ಬಟ್ಟೆಗೆ ಏನಾರು ಹಾಕೊಂಡು ಬಟ್ಟೆ ತೊಳ್ಯಕ್ ಕುಂತು ಬಿಡ್ತೇನೆ. ಮತ್ತು ವಿಡಿಯೋ ಎಡಿಟಿಂಗ್ನು ಭಾಳ ಪೆಂಡಿಂಗ್ ಅದಾವು. ಮೊದಲು ಎಡಿಟಿಂಗ್ ಅನಿತಾ ನೋಡ್ರಿ ಬಟ್ನು ಅಂತಿದ್ಲ, ಬಂದ್ ಕೂಡಲೇ ಒಂದ್ ಮ್ಯಾಂಗೋ ತಿಂದ್ರು ನೋಡ್ರಿ. ಮ್ಯಾಂಗೋ ಸ್ವಲ್ಪ ಹಣ್ಣಿಗೆ ಇಟ್ಟು ಹೋಗಿದ್ವಿ ಮನ್ಯಾಗ. ಬಂದ್ ಕೂಡಲೇ ಫಸ್ಟ್ ಫಸ್ಟ್ಗೆ ಮ್ಯಾಂಗೋ ತಿಂದ್ಲು. ಈಗ ಮೊದಲು ಅನ್ನಕ್ಕಿಟ್ಟಿನಿ. ಅನ್ನಕ್ಕಿಟ್ಟು ಈಗ ಬ್ಯಾಗ್ನ ಅನ್ಪ್ಯಾಕ್ ಮಾಡ್ತೀನಿ. ಅನ್ಪ್ಯಾಕ್ ಮಾಡಿ ನಾಷ್ಟಕ್ಕೆ ಏನಾದ್ರು ಹೋಗಿ ತಗೊಂಡ್ಬರ್ತೀನಿ ಹೋಗಿ.
ಒಮ್ಮೆ ಅನ್ಪ್ಯಾಕ್ ಅಂದ್ರ ಅನ್ಪ್ಯಾಕ್ ಅಂದ್ರ
ಹಾ, ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗಿರ್ತೀವಿಲ್ಲ, ಅವನ್ನೆಲ್ಲ ತೆಗಿಯೋಗು.
ಹ್ಮ್
ಅರ್ಬಿ ಎಲ್ಲ ಅಷ್ಟು ತೊಳ್ಯಾಕ ಹಾಕ್ ಹೋಗೋನು, ಅಷ್ಟು ತೊಳ್ಯಾಕ ಹಾಕೋ, ಎಲ್ಲ ತೊಳ್ಯಾಕ ಹಾಕು ಅದನ್ನ ಅದಾವು ನೋಡ್ರಿ.
ಉಷ್ಟು.
ಇಷ್ಟು ಬಟ್ಟೆಗಳದಾವು. ಊರಿಗೆ ಹೋಗಿಂತ ಮೊದಲು ಅವಾಗನು ಬಟ್ಟೆ ಎಲ್ಲ ತೊಳೆದಿಟ್ಟು ಹೋಗಿಲ್ಲ. ಸೊ ಅವನು ಬಟ್ಟೆಗಳದಾವು, ಅವನ್ನ ಇವನ್ನ ಎಲ್ಲ ಸೇರಿಸಿ ತೊಳೆದು ಹಾಕ್ಬೇಕು. ಸೊ ಮೊದಲು ಇವಾಗ ಬಟ್ಟೆಗಳನ್ನೆಲ್ಲ ಇವನ್ನ ಸೋಪಿನ ಪುಡಿ ಒಳಗೆ ನೆನೆಸಿಡ್ತೀನಿ. ನಾವು ನಾಷ್ಟದು ಮಾಡೋದ್ರೊಳಗೆ ಸೋಪಿನ ಪುಡಿ ಒಳಗೆ ಚೆನ್ನಾಗಿ ನೆನೀತಾವು, ಆಮ್ಯಾಗ ಆರಾಮಾಗಿ ತೊಳಿಬೋದು.
ಮಮ್ಮಿ, ಒಬ್ರೊಬ್ರು ಯೂಟ್ಯೂಬರ್ ಹಿಂಗತೆ ಬ್ಯಾಕ್ ಸೈಡ್ ಏನು ಕಾಣಬರಂತ ಇದನ್ನ ಹಾಕಿ ವಿಡಿಯೋ ಮಾಡ್ತಾರೆ.
ಹ್ಮ್ ಸ್ವಲ್ಪ ಬೆಣ್ಣೆನೂ ಐತಿ, ಹೋಗುವಾಗ ಬೆಣ್ಣೆ ಮಾಡಿ ಇಟ್ಟು ಹೋಗಿದ್ವಿ. ಇದು ಬೆಣ್ಣೆನೂ ತೊಳೆದು ಇಡಬೇಕು. ಸೊಟ್ಟೆ ರೊಟ್ಟಿ ಜೊತೆ ಅಷ್ಟು ಚೆನ್ನಾಗಿರಂಗಿಲ್ಲ ಬೆಣ್ಣೆ ಸೊಪ್ಪಿನ ಪುಡಿ ಹಾಕೊಂಡು ತಿನ್ನಕ. ಬಿಸಿ ಬಿಸಿ ರೊಟ್ಟಿ ಆಗಬೇಕು ಬೆಣ್ಣೆ ಜೊತೆ, ಅಂದ್ರೆ ಟೇಸ್ಟ್ ಇರ್ತೈತಿ.
ಎರಡ ದಿನ ಊರಿಗೆ ಹೋಗಿ ನೋಡ್ರಿ, ಆದ್ರೂ ಮನಿ ನೋಡಂಗಿರಂಗಿಲ್ಲ.
ಇಲ್ಲಿ ಎರಡು ದಿನ ಅಲ್ಲ, ಎರಡು ದಿನ ಇಲ್ಲಿ ಮೂರ್ ದಿನ, ಮೂರ್ ದಿನ ಹೋಗ್ಯಾವ, ಮೂರ್ ದಿನ.
ಆದ್ರೂ ಇವತ್ತೇನ್ ಹೇಳಿದ್ರು ಮೂರ್ ದಿನ ಎಲ್ಲಿ ಮುಂಜಾನೆ ಎದ್ದ ಹತ್ತೀವಿಲ್ಲ ಬಸ್. ಎರಡು ದಿನ ಹೋದ್ರು ಆದ್ರೂ ನಾವಾದ್ರೆ ಎಲ್ಲ ಪ್ರತಿಯೊಂದನ್ನು ಕ್ಲೀನ್ ಮಾಡಿ ಇಟ್ಕೊಂತೀವಿ. ತಮ್ಮ ನೋಡ್ರ ಕ್ಲೀನ್ ಮಾಡಿಲ್ಲ, ಬಾಂಡೆ ಒಂದ್ ತಿಕ್ಕೊಂಡು ನಾವು ಉಂಡಿದ್ದು ಅಷ್ಟ. ಸೊ ಬರ್ರಿ ಜ್ಯೂಸ್ ಕುಡಿಯೋಣ ಅಂತ.
ಫ್ರೂಟಿ ಜ್ಯೂಸ್ ಭಾಳ ಇಷ್ಟ. ಹ್ಮ್ ಉತ್ತಪ್ಪ ವಾಸ ಬರಾಕತ್ತೈತ್ ನಂಗೂ.
ಬರ್ರಿ ಫ್ರೆಂಡ್ಸ್, ಈಗ ನಾಷ್ಟ ಮಾಡೋಣ ಅಂತ ಇಡ್ಲಿ ವಡ ತಗೊಂಬಂದೇನಿ. ಇದು ಸಾಂಬಾರು, ಇದು ಇದು ಪೂರಿ. ಹ್ಮ್ ಪ್ಲೇಟ್ ತಗೊಂಬ ಅನ್ವಿತ್.
ಎಲ್ಲ ಗರಂ ಗರಂ ಅದಾವ ನೋಡ್.
ಹ್ಮ್ ಎಲ್ಲ ಗರಂ ಗರಂ ಅಂದ್ರೆ ಬಡ ಬಡ ನಾಷ್ಟ ಮಾಡ್ರಿ. ಸೊ ಬರ್ರಿ ನಾಷ್ಟ ಮಾಡೋಣ ಅಂತ, ಬಿಸಿ ಬಿಸಿ ನಾಷ್ಟ ಬೆಟ್ಟಿಂಗ್ ಮಾಡೋಣ ಅಂತ. ಮತ್ತೇನು ಪೂರಿ ಅಷ್ಟ ತಿಂತಿ?
ಹ್ಮ್
ತಗೊಂಡ ಇಡ್ಲಿ ವಾಲ್ಯ ತಿನ್ಬೇಕಿಲ್ಲ ನಾ, ಚಲೋ ಇರ್ತೈತಿ. ಹ್ಮ್
ಸಾಂಬಾರು ಬಿಸಿ ಬಿಸಿ.
ಹ್ಮ್ ಬಂದ ಕೂಡಲೇ ರೈಸ್ ಏನೋ ಮಾಡಿಬಿಟ್ಟೆ, ಮೊಸರನ್ನ ತಿಂದ್ರಾಯ್ತು ಅಂಥೇಳಿ. ಅನ್ವಿತಾ ಹೊಟ್ಟೆ ನೋವಾಕತೈತೆ ಅನ್ನಕಂತಾಳಂತ. ಬಟ್ ಅನ್ವಿತನೂ ಒಲ್ಲೆ ಅಂತ ಅಂದ್ಲು, ಅರವಿಂದನೂ ಒಲ್ಲೆ ಅಂತಂದ್ರು. ಏನಾದರೂ ತೊಗೊಂಡ್ ಬಾ ಮಮ್ಮಿ ಅಂತಂದ್ರು. ಸೊ ಹಾಗಾಗಿ ಇಲ್ಲೇ ಹೋಗಿ ಇಡ್ಲಿ ವಡ ತೊಗೊಂಬಂದಿನಿ ಆ್ಯಂಡ್ ಎರಡು ಪ್ಲೇಟ್ ಪೂರ್ಣಿ ತೊಗೊಂಬಂದಿನಿ. ಸೊ ಈಗ ನಾಷ್ಟ ಮಾಡಕ್ಕಂತೀನಿ ನೋಡ್ರಿ. ಹೊಟ್ಟೆ ಯಾಕೆ ಅನ್ನಕಂತಿದ್ಲು ಅಂತಂದ್ರೆ ಅನ್ವಿತಾ, ಊರಿಂದ ಬಾಗಲಕೋಟೆ ಬಸ್ ಒಳಗೆ ಬರಬೇಕಾದ್ರೆ ಮುಂದೆ ಸೀಟ್ ಇರಲಿಲ್ಲ, ಫುಲ್ ಫಿಲ್ ಆಗಿಬಿಟ್ಟಿದ್ವು. ಸೊ ಹಿಂದೆ ಫುಲ್ ಹಿಂದೆ ಸೀಟ್ ಇತ್ತು. ಅದು ಹಿಂಗೆ ಹಂಪದು ಬಂದಾಗ ಬಸ್ ಎತ್ತೆತ್ತೆ ಎತ್ತೆತ್ತೆ ಹೋಗಿತ್ತು. ನನಗೂ ಸಿಕ್ಕಾಪಟ್ಟೆ ಹೊಟ್ಟೆ ನೋವು, ಬ್ಯಾಕ್ ಪೇನ್ ಎಲ್ಲ ಆಯಿತು. ಸೊ ಅವಾಗ ಆಕೆಗೆ ಹೊಟ್ಟೆ ನೋವು ಅಂತ ಅಂದ್ಲು ನೋಡ್ರಿ, ಅದರ ಸಲುವಾಗಿನ ಹೊಟ್ಟೆ ನೋವು ಅಂತ ಅಂದ್ಲು. ಮತ್ತು ಇಲ್ಲಿ ಬೆಳಗಾವಿಗೆ ಬಂದಿಂದ ಮತ್ತು ಆಕೆಗೇನು ಹೊಟ್ಟೆ ನೋವು ಕಡಿಮೆ ಆಯ್ತು. ಹಾಗಾಗಿ ಈಗ ಇಡ್ಲಿ ವಡ ಪೂರಿ ತಿನ್ನಾಕತ್ತಾಳ ನೋಡ್ರಿ. ಓಕೆ, ನಾಷ್ಟ ಎಲ್ಲ ಮಾಡಿಂದ ಬಟ್ಟೆ ಎಲ್ಲ ತೊಳೆದಾಕಿದೆ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು. ಆ್ಯಂಡ್ ಈಗ ಹಸ್ಬೆಂಡ್ ಡ್ಯೂಟಿಯಿಂದ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ಡ್ಯೂಟಿಯಿಂದ ಹಂಗೆ ಬರ್ತಾ ಸೊಪ್ಪು ತೊಗೊಂಬಂದಿದ್ರು. ಸೊ ಈಗ ಸೊಪ್ಪು ಸಾಂಬಾರು ಮಾಡಕ್ಕಂತಾರ. ನಾನು ಸಾರೇನು ಮಾಡಕ್ಕೆ ಹೋಗಲಿಲ್ಲ, ಇಡ್ಲಿ ಸಾ ತೊಗೊಂಬಂದಿದ್ನಲ್ಲ ಅದ್ರ ಜೊತೆನ ಮೂರು ಪ್ಯಾಕೆಟ್ ಸಾಂಬಾರು ಕೊಟ್ಟಿದ್ರು. ಅದ್ರಾಗ ಒಂದು ಪ್ಯಾಕೆಟ್ ಅಷ್ಟೇ ತಿಂದಿದ್ವಿ, ಇನ್ನು ಎರಡು ಪ್ಯಾಕೆಟ್ ಇತ್ತು. ಸೊ ಅದನ್ನ ಬಿಸಿ ಮಾಡಿಕೊಂಡು ಮಧ್ಯಾಹ್ನ ಅದು ಊಟ ಮಾಡಿದ್ವಿ ನೋಡ್ರಿ, ಅನ್ನ ಸಾಂಬಾರು. ಮಾಡಿದ್ವಿ ಸಾರು.
ಟೇಸ್ಟ್ ನೋಡು. ಹ್ಮ್ ಆದ್ರೆ ಹ್ಮ್
ಉಪ್ಪು ಕಮ್ಮಿ ಆಗೈತಿ.
ಹ್ಮ್
ಅದ್ಕ ನೋಡ್ರಿ ಈಗ ಸಾಂಬಾರ್ ಮಾಡಕಂತಾರ. ಏನ್ ಸಾಂಬಾರ?
ಸೊಪ್ಪು ಸಾರು,
ಏನ್ ಸೊಪ್ಪು?
ರಾಜಗಿರಿ ಸೊಪ್ಪಿನ ಸಾರು.
ಹ್ಮ್ ಎಲ್ಲರೂ ಪಾಲಕ್ ಸೊಪ್ಪು ಸಾಂಬಾರು, ಮೆಂತ್ಯ ಸೊಪ್ಪು ಸಾಂಬಾರು ಈ ರೀತಿ ಮಾಡ್ತಾರ. ಹಸ್ಬೆಂಡ್ ಸ್ಪೆಷಲ್ ಆಗಿ ರಾಜಗಿರಿ ಸೊಪ್ಪು ಸಾಂಬಾರು, ಕಿರಿಕ್ಸಾಲಿ ಎಲ್ಲ ಹಾಕಿ ಸಾರು ಮಾಡಕಂತ ಬಿಟ್ರ.
ಯಾರ್ದದು?
ಹ್ಮ್
ಯಾರ್ದು?
ರೆಗ್ಯುಲರ್ ಕಸ್ಟಮರ್ ಒಬ್ರು ಬರ್ತಾರಲ್ಲ ಅವ್ರದ್ದು
ಹ್ಞೂ ಹ್ಞೂ ಹೌದು. ಹ್ಞೂ
ಆಗಲೇ ಬಂದಿದ್ರು.
ಹ್ಞೂ ಹ್ಞೂ ನಾನೇನ್ರ ಮತ್ತು ಊರಿಗೆ ಬಂದಿಲ್ಲ, ನಿಮ್ಮ ತಂಗಿ ಏನ್ರ ತಂದಾಳ ಅಂತ ನಮ್ಮನಿದ್ದೆ ಹೊಲ್ಯಾಕ.
ಹ್ಮ್ ಇಲ್ಲ, ಅವನೆಲ್ಲ ಇಷ್ಟಿಷ್ಟು ಸಣ್ಣ ಸಣ್ಣ ಪುಟ್ಟ ಎಲ್ಲ ಅವರ ಸ್ಟಿಚ್ ಮಾಡಿಸ್ಕೊಂತಾರಲ್ಲೇ.
ಹ್ಞೂ ಹ್ಞೂ
ಏನಾದ್ರು ಹಿಂಗ್ ಬ್ಲೌಸ್ ಅದು ಇದ್ರ ಅಷ್ಟ ಕೊಡ್ತಾರ ಅವ್ರು, ಇಂತ ಸಣ್ಣ ಸಣ್ಣ ಕೊಡಲ್ಲ.
ಹ್ಞೂ ಹ್ಞೂ ಏನ?
ನಾಳೆಗನ ಬೇಕಂತ ಅದಕ್ಕ ಈಗ ಹೊಲದಿಟ್ಬಿಡ್ತೀನಿ.
ಹೌದಾ?
ನಾಳೆಗ್ ಬರ್ತಾರ ಅವ್ರು.
ನೈಟಿ.
ಇವತ್ತರ ಊರಾಗಿದ್ದ ಬಂದೈತಿ, ನಾಳೆಗನ ಬೇಕಂದ್ರು ಏನೋ ಮತ್ತ ನಾಳೆ.
ಹ್ಞೂ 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 ಹ್ಞೂ
ಏನ್ ಮಾಡಕತ್ತೀರಿ?
ಚಲೋ.
ಮಮ್ಮಿ, ಅದನ್ನ ಇನ್ನೊಂದ್ಸಲ ಕರ್ದೆ ನೋಡಿ ಸಕ್ಕ ಆಟಾಡ.
ತಗೋ ತಗೋ
ಮಮ್ಮಿ ಮಮ್ಮಿ
ಫಸ್ಟ್ ಟೈಮ್ ನಾನು ಇಷ್ಟಪಟ್ಟು ಹಲಸನ್ನ ತಿನ್ನಕಂತಿರೋದು, ಇದು ಸೆಕೆಂಡ್ ಟೈಮ್. ನಾನು ಹಲಸು ಕಂಡ್ರ ಆಗ್ತಿದ್ದಿಲ್ಲ, ಅದ್ರ ವಾಸನೆ ಅಂದ್ರೆ ಆಗ್ತಿದ್ದಿಲ್ಲ ನನಗ. ಹಸ್ಬೆಂಡ್ ಇದ್ರ ರುಚಿ ತೋರ್ಸ್ಯಾರ ನೋಡ್ರಿ.
ತಗೋ ಪುಟ್ಟ.
ಹ್ಮ್
ಹ್ಞೂ
ನಾ ಈಗ ಆಲ್ರೆಡಿ ಇಷ್ಟೆಲ್ಲ ಬರ್ದೆ ನೋಡಿ.
ತಗೋ ಪುಟ್ಟ.
ಹ್ಮ್ ಗುಡ್.
ತೋರಿಸ್ಲಾ?
ಹ್ಮ್ ಇಷ್ಟ ಕಟ್ ಮಾಡಿ ಪೂರಾ ಅಂತ ಕಟ್ ಮಾಡಿ, ಪೂರಾ ಕಟ್ ಮಾಡಿ ಇಷ್ಟ.
ಹ್ಞೂ ಹ್ಞೂ ಇಷ್ಟ ಹಣ್ಣು ಕಟ್ ಮಾಡಿ
ಮೊನ್ನೆ ಇದಕ್ಕಿಂತ ರುಚಿ ಇತ್ತ.
ಅದ ಗಿಡದಾನ.
ಇದು ಹಣ್ಣಾಗಿಲ್ಲಲ್ಲ.
ಹ್ಮ್ ಏನ್ ಬರ್ಕೊಂಡೆ ಅನ್ವಿತಾ?
ಮ್ಯಾಥ್ಸ್ ಮತ್ತೆ ಇಂಗ್ಲಿಷ್ ಎಲ್ಲ ಪ್ರಾಜೆಕ್ಟ್ ಮುಗ್ದೈತಿ.
ಪ್ರಾಜೆಕ್ಟ್ ವರ್ಕ್
ಹ್ಮ್ ಹಾಲಿಡೇ ಹೋಮ್ವರ್ಕ್.
ಇನ್ನು ಶೇಂಗಾಲ ತಗೊಂಡ್.
ಇದು ಚಂದಾಗೈತೆ.
ಈ ಪೇಂಟ್ಲೇ ಮಾಡೀನಿ.
ಇದು ಪ್ರಾಜೆಕ್ಟ್ ವರ್ಕನಾ?
ಹ್ಮ್
ಹ್ಮ್ maths activity.
First page ಇದ.
ಹ್ಮ್ super good. ಹ್ಮ್
ಇದು ನಂಗೆ ಭಾಳ ಇಷ್ಟ ಆಯ್ತು.
ಹ್ಮ್ ನೆಕ್ಸ್ಟ್ ಇದು ಇದು ಮ್ಯಾಥ್ಸ್ ಆಕ್ಟಿವಿಟಿ. ಹಾರ್ತತಿ ಹಾರ್ತತಿ.
ಹ್ಮ್ ಟ್ರಯಾಂಗಲ್ಸ್.
ನಿಂದ್ರ ಇನ್ನೂ ಇಂಗ್ಲೀಷ್ ಅದಾವ, ಇನ್ನೂ ಇಂಗ್ಲೀಷ್ ಐತಿ.
ಇದು
ಇದು ಹಿಂದಿ, ಇನ್ನೂ ಚಿತ್ರಗಳು ಅಂಟಿಸ್ಬೇಕು.
ಆಕ್ಟಿವಿಟಿನ ಏನಿದು ಶಬ್ದಗಳು?
ಆಕ್ಟಿವಿಟಿ ಇದು.
ಹ್ಮ್
ಇಲ್ಲೆಲ್ಲ ಪಿಕ್ಚರ್ಸ್ಗಳ ಹಚ್ಕೋಬೇಕು.
ಹ್ಮ್ ಹಚ್ಕೋ.
ಪಪ್ಪಾಗನ ಹೇಳ್ತೇನೆ. ಇನ್ನೊಂದು ಇಂಗ್ಲೀಷ್ ಆಕ್ಟಿವಿಟಿ ಐತಿ ನಿಂದ. ಇದು ಇಂಗ್ಲೀಷ್,
ಟೈಮು.
ಇಂಗ್ಲೀಷ್ ಫುಲ್ ಕಲರ್ಫುಲ್ ಮಾಡ್ಬಿಟ್ಟಿಯಲ್ಲ.
ಇದು ಸ್ಟೋರಿ, ನೀವು ಸ್ಟೋರಿ.
ಹ್ಮ್ ಇಲ್ಲಿ ಮಸ್ತ್ ಮಾಡಿರ ಡ್ರಾಯಿಂಗ್ ತೆಗಿ, ಇದು ಚಂದ ಆಗೈತೆ.
ನಂಗೆ ಇದು ಭಾಳ ಚಿತ್ರ ಇಷ್ಟ. ಯಾ
ಸ್ಪೆಲ್ಲಿಂಗ್ ಎಲ್ಲ ಕರೆಕ್ಟ್ ಬರ್ದಿಲ್ಲ,
ಹ್ಮ್ ಇನ್ನೊಂದಿತ್ತು, ಎಲ್ಲಿ ಹೋತ್ ಯಾಂಬಲ್ಲಪ್ಪ.
ಮಸ್ತ್ ಆಗೈತೆ ನೋಡಿಲ್ಲಿ ಎಷ್ಟು ಚಂದ ಅರ್ಧ ಮಿಕ್ಕಿ ಮೌಸ್.
ಹ್ಞೂ, ಹೌದು.
ಮಿಕ್ಕಿ ಮೌಸ್ ಮಿಸ್ಸಿ.
ಹ್ಮ್
ನಮ್ಮ ಟೀಚರ್ ಅಂದಾರು, ನಮ್ಮ ಟೀಚರ್ ಅಂದಾರು favourite card draw a write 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 the history history of your favourite cartoon.
ಸೂಪರ್, ಮಸ್ತ್ ಆಗಿದೆ. history history.
Favourite cartoon ಇದನ್ನು ಬರ್ದೇನೆ ಮಿಕ್ಕಿ ಮೌಸ್ ಆ್ಯಂಡ್
ಹ್ಮ್ ಊರಿಂದ ಬಂದ ಕೂಡಲೇ ಅನ್ವಿತಾ ತಂದು ಸ್ಕೂಲ್ ವರ್ಕ್ ಅದು ಎಲ್ಲ ಮಾಡ್ಕೊತ ಕುಂತಿದ್ಲು ನೋಡ್ರಿ. ಊರಿಗೆ ತೊಗೊಂಬರ್ತೀನಿ ಅಂತ ಅಂದ್ಲು, ಒಂದೆರಡು ದಿನಕ್ಕೆ ಏನು ತೊಗೊಂಬರ್ತೀನಿ ಅಂತ ಅಂದೆ. ಸೊ ಅಲ್ಲಿಂದ ಬಂದ ಕೂಡಲೇ ತನ್ನ ಸ್ಕೂಲ್ ವರ್ಕ್ ಎಲ್ಲ ಮಾಡ್ಕೊಂಡ್ಲು. ಓಕೆ ಫ್ರೆಂಡ್ಸ್, ಎರಡು ನೈಟಿ ಫಿಟ್ಟಿಂಗ್ ಮಾಡಿದ್ದಾಯ್ತು. ಇಲ್ಲಿ ನೋಡ್ರಿ ಮಕ್ಕಳಿಬ್ರು ಚಕ್ಕ ಆಡಕಂತಾರ.
ಚಕ್ಕ ಬಿದ್ದಾವ ನಿಂಗೆ
ಏನ್ ಅನ್ವಿತಾ ಚಕ್ಕ ಆಡಕಂತಿ?
ತೀನಿ ನಂದು ತೀನ್. ಹ್ಮ್
ಅರವಿಂದ ಅಂಕರ್ ಏನೋ ಗೊತ್ತಾಗಂಗಿಲ್ಲ, ಅವು ಚೀಟಿಂಗ್ ಮಾಡಕಂತೀನ.
ಇಲ್ಲ, ಧೋನಿ ಧೋನಿ ಯಾರ್ದು?
ಅವಾಗ ಬಿಡಾಕ ಬರೋದಿಲ್ಲ ಕಾಳ. ಹಾ, ಒಂದ್ ಜೊತೆ ಆಡಕಂತಿ.
ಧೋನಿ.
ಫ್ರೆಂಡ್ಸ್, ನಾನು ಈಗ ಊಟ ಮಾಡಬೇಕು, ಮಕ್ಕಳಿಗೆ ಊಟ ಕೊಡ್ತೀನಿ. ಹಸ್ಬೆಂಡ್ ಆಲ್ರೆಡಿ ಈಗ ಊಟ ಮಾಡಕಂತಾರ. ಇವತ್ತಿನ ಇಡೀ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕಂತೀನಿ. ಈ ವ್ಲಾಗು ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.